ಧ್ಯ ಇನ್ ದರ್ ಸೋತವನಿಗೆ ತಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ ಮೈ ಡಿಯರ್ ಸ್ನೇಹಿತರೆ ನೀವು ಕೂಡ ದಣಿದೀರ ಸುಸ್ತಾಗಿದ್ದೀರಾಂಗ್ ಲೈಕ್ ಇನ್ ಸೋ ಮಚ್ ಆಫ್ ಎಫರ್ಟ್ ನಾಟ್ ಎನಿ ಫ್ರೂಟ್ ಬಹಳ ಪ್ರಯಾಸದಿಂದ ಎಲ್ಲವನ್ನೂ ಮಾಡುತ್ತಿದ್ದೇನೆ ಫಲ ಕಾಣುತ್ತಿಲ್ಲ ಅನ್ನುತ್ತಿದ್ದೀರಾ ಎವ್ರಿ ಡೇ ಅನ್ನೋದಿರೇ ಐ ವರ್ಕ್ ಪ್ರತಿ ಪ್ರತಿದಿನ ಕೆಲಸಕ್ಕೆ ಹೋಗಿ ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ ಕೆಲಸದೊತ್ತಡವೂ ಇದೆ ಟುಡೇ ಗಾಡ್ ವಿಲ್ ಗಿವ್ ಯು ಸ್ಟ್ರೆಂತ್ ಇಂದು ದೇವರು ನಿಮ್ಮನ್ನು ಬಲಪಡಿಸುವನು ಲಿಫ್ಟ್ ಅಪ್ ಬಲಪಡಿಸುವ ಚೇತರಿಸಿಕೊಳ್ಳಿರಿ ಸೊ ದಟ್ ಯು ವಿಲ್ ಡೂ ಎವ್ರಿಥಿಂಗ್ ಎಂಗ್ ಈಸ್

ರೆಸ್ಟೋರ್ಸ್ ಸೋಲ್ ಗಿವ್ಸ್ ಅ ನಾವು ಪ್ರಾರ್ಥನೆಯಲ್ಲಿ ಪ್ರತಿದಿನ ಸಮಯವನ್ನು ಕಳೆಯುವಾಗ ನಮ್ಮ ಆತ್ಮವನ್ನು ಪುನಃ ಸ್ಥಾಪಿಸಿ ಬಲಪಡಿಸುತ್ತಾನೆ ಥ್ರೂ ಡಿವೈನ್ ಕೌನ್ಸಿಲ್ ಗಾಡ್ ಸ್ಟ್ರೆಂತ್ ಇನ್ಸ್ ದೈವಿಕ ಸಲಹೆಯನ್ನು ನೀಡುವ ಮೂಲಕ ಬಲಪಡಿಸುತ್ತಾನೆ ಗಾಡ್ ಲೆಡ್ ಜೆತ್ರೋ ನೀಡ್ ಮೋಷೆಗೆ ಸಲಹೆಯ ಅಗತ್ಯವಿರುವ ಸಮಯದಲ್ಲಿ ಮೋಶೆಯ ಮಾವನಾದ ಈ ಥ್ರೋವನ ಮೂಲಕ ದೇವರು ಸಲಹೆ ನೀಡಿದನುಷನ್ ಎಲ್ಲಾ ಜನರು ಮೋಶೆಯ ಬಳಿಗೆ ಬಂದು ತಮ್ಮ ತೊಂದರೆಗಳನ್ನು ಹೇಳಿಕೊಂಡು ಪರಿಹಾರ ಕಂಡುಕೊಳ್ಳುತ್ತಿದ್ದರು ಇದು ಬಹಳ ಪ್ರಯಾಸಕಾರಿಯಾಗಿತ್ತು ಇಸ್ರೇಲರಿಗೆ ನಾಯಕನಾಗಿದ್ದರಿಂದ ಅನೇಕರು ಅವನ ಬಳಿಗೆ ಬರುತ್ತಿದ್ದರು ಬಟ್ ನಾಟ್ ಕೌನ್ಸಿಲಿಂಗ್ ಈಚ್ ಅಂಡ್ ಎವ್ರಿ ಪರ್ಸನ್ ಇನ್ ಇಸ್ರೇಲಿಯರಲ್ಲಿ ಹೀಗೆ ಬಂದ ಪ್ರತಿಯೊಬ್ಬರನ್ನು ಭೇಟಿಯಾಗುವುದು ಸಲಹೆ ನೀಡುವುದು ಬಹಳ ಪ್ರಯಾಸವನ್ನು ನೀಡುತ್ತಿತ್ತು ಇತ್ರೋವನ್ನು ಮೋಶೆ ಪ್ರಯಾಸ ಪಡುವುದನ್ನು ಕಷ್ಟಪಡುವುದನ್ನು ನೋಡಿದನು ಸೊ ಜೆತ್ರೋ ಸ್ಪೋಕ್ ಟು ಮೋಸಸ್ ವಾಟ್ ಯುರ್ ಡೂಯಿಂಗ್ ಇಸ್ ನಾಟ್ ಕರೆಕ್ಟ್ ಮೋಷೆಗೆ ಹೀಗಂದನು ನೀನು ಮಾಡುವುದು ಸರಿ ಇಲ್ಲ ಎಂದು ಯು ವಿಲ್ ಗೆಟ್ ಟಾಯರ್ಡ್ ಅಂಡ್ ವೀಕ್ ಇಫ್ ಯು ಕಂಟಿನ್ಯೂ ಡೂಯಿಂಗ್ ದಿಸ್ ಆಲ್ ಬೈ ಯೋರ್ ಸೆಲ್ಫ್ ನೀನು ಒಬ್ಬನೇ ಇದನ್ನು ಮಾಡುವುದನ್ನು ಮುಂದುವರೆಸಿದರೆ ನೀನು ದಣಿಯುವಿ ಅಂದನು ಅಂಡ್ ಹಿ ಗೇವ್ ಎಮ್ ಕೌನ್ಸಿಲ್ ಆನ್ ಹೌ ಟು ಡೆಲಿಗೇಟ್ ಹಿಸ್ ಟಾಸ್ಕ್ ಪುಟ್ ಇನ್ ದ ರೈಟ್ ಪೀಪಲ್ ಟು ಟೇಕ್ ಕೇರ್ ಆಫ್ ಆಲ್ ದ ಮೈನರ್ ಇಶ್ಯೂಸ್ ಸೊ ದಟ್ ಆಲ್ ದ ಬಿಗರ್ ಪ್ರಾಬ್ಲಮ್ಸ್ ಕ್ಯಾನ್ ಬಿ ಬ್ರಾಟ್ ಟು ಮೋಸಸ್ ಸಣ್ಣ ವ್ಯಾಜ್ಯಗಳಿಗೆಲ್ಲ ನ್ಯಾಯ ತೀರಿಸುವುದಕ್ಕಾಗಿ ಯೋಗ್ಯ ವ್ಯಕ್ತಿಗಳನ್ನು ಆರಿಸಿಕೊಂಡು ದೊಡ್ಡ ವ್ಯಾಜ್ಯಗಳನ್ನು ಮಾತ್ರ ನೀನು ನೋಡಿಕೊ ಎಂಬುದಾಗಿ ಸಲಹೆ ನೀಡಿದನು ಇನ್ ದ ಸೇಮ್ ವೇ ಗಾಡ್ ಇದೇ ರೀತಿಯಲ್ಲಿ ನಿಮ್ಮ ಜೀವಿತದಲ್ಲಿಯೂ ಕೂಡ ದೇವರು ಒಬ್ಬರನ್ನು ಸಲಹೆಗಾಗಿ ಕಳುಹಿಸಲಿದ್ದಾನೆ ಗಾಡ್ಲಿ ಅಡ್ವೈಸ್ ದೈವಿಕ ಸಲಹೆಯನ್ನು ನೀಡಲು ಬಲಪಡಿಸಲು ನೀವು ದುರ್ಬಲರಾಗಿರುವುದಾದರೆ ದೇವರು ನಿಮ್ಮನ್ನು ಬಲಪಡಿಸುವನು ಥ್ರೂ ಹಿಸ್ ವರ್ಡ್ ತನ್ನ ವಾಕ್ಯದ ಮೂಲಕ ನೀವು ಪ್ರಾರ್ಥಿಸುವಾಗ ನಿಮ್ಮೊಂದಿಗೆ ಮಾತನಾಡುವನು ಅಂಡ್ ಸೆಂಡ್ ಯು ಪೀಪಲ್ ಟು ಗೈಡ್ ಯು ಜನರನ್ನು ಕಳುಹಿಸಿ ಸಲಹೆ ನೀಡುವನು ಎಸ್ ಮೈ ಡಿಯರ್ ಫ್ರೆಂಡ್ಸ್ ಆಸ್ ವಿ ಸೀನ್ ಐಸಯಾ 40 31 ಏಷಾಯ 40 31 ರಲ್ಲಿ ನೋಡುವಂತೆ ಆಸ್ ಯು ವೇಟ್ ಅಪಾನ್ ದ ಲಾರ್ಡ್ ಯೆಹೋವನನ್ನು ನಿರೀಕ್ಷಿಸುವುದಾದರೆ ಯು ವಿಲ್ ರಿನ್ಯೂ ಯುವರ್ ಸ್ಟ್ರೆಂತ್ ಲೈಕ್ ದಿ ಈಗಲ್ಸ್ ಹದ್ದುಗಳಂತೆ ಹೊಸ ಬಲವನ್ನು ಹೊಂದುವಿರಿ ಯು ವಿಲ್ ವಾಕ್ ಬಟ್ ನಾಟ್ ಫೀಲ್ ವೀರಿ ನೀವು ನಡೆದರೂ ಬಳಲುವುದಿಲ್ಲ ನೀವು ಓಡಿದರೂ ದಣಿಯುವುದಿಲ್ಲರಿ ಸ್ಟ್ರೆಂತ್ ಆತನು ಹೊಸ ಬಲ ನೀಡುವನು ಅಂಡ್ ಯು ವಿಲ್ ಬಿ ಏಬಲ್ ಟು ಡೂರಿಂಗ್ ವಿತ್ ಈಸ್ ಮಾಡಿ ಮುಗಿಸುವಿರಿ ರೈಟ್ ನೌಟ್ವ್ ದ ಸ್ಟ್ರೆಂತ್ ಫಾರ್ ಟು ಡೇ ಈ ದಿನಕ್ಕಾಗಿ ಬಲವನ್ನು ಹೊಂದಿಕೊಳ್ಳುವ ಲಾರ್ಡ್ ಟುಡೇತ್ ದೇವರೇ ಈ ದಿನ ನಿನ್ನ ಮಕ್ಕಳನ್ನು ಬಲಪಡಿಸು ಎಂದು ಬೇಡುತ್ತೇನೆ ಹೃದಯವನ್ನು ಬಲಪಡಿಸು ಮೈಂಡ್ ಮನಸ್ಸನ್ನು ಬಲಪಡಿಸು ಸ್ಟ್ರೆಂತ್ ದೇ ಆತ್ಮವನ್ನು ಬಲಪಡಿಸು ಬಾಡಿ ಶರೀರವನ್ನು ಬಲಪಡಿಸು ವೀಕ್ನೆಸ್ ಯಾವುದೇ ಬಲಹೀನತೆ ಇದ್ದರು ಯಾವುದೇ ಒತ್ತಡವಿದ್ದರು ಡೌನ್ ಯಾವುದೇ ಅವರನ್ನು ಕೆಳ ನೂಕುತ್ತಿದ್ದರು ಹಿಂದೆ ತೆಗೆದು ಹಾಕು ದೇವರೇ ಯುವರ್ ಹಾಕುವೇವರೆ ನಿನ್ನ ಶಾಂತಿಯಿಂದ ತುಂಬಿಸು ಫಿಲ್ ದಮ್ ವಿತ್ ಯುವರ್ ಡಿವೈನ್ ಸ್ಟ್ರೆಂತ್ ದೈವಿಕ ಬಲದಿಂದ ತುಂಬಿಸು ಹೆಲ್ಪ್ देम ಟು ಡು ಈಚ್ ಅಂಡ್ ಎವ್ರಿ ಟಾಸ್ಕ್ ವಿತ್ ಈಸ್ ಎಲ್ಲಾ ಕೆಲಸಗಳನ್ನು ಸುಲಭವಾಗಿ ಅವರು ಮಾಡಿ ಮುಗಿಸಲಿ ಲೆಟ್ ಯುವರ್ ಹೋಲಿ ಸ್ಪಿರಿಟ್ ಗೈಡ್ देम ಪವಿತ್ರಾತ್ಮನು ಮಾರ್ಗದರ್ಶಿಸಲಿ ಲೆಟ್ देम ರಿಸೀವ್ ದಿ ಸಲ್ಯೂಷನ್ಸ್ ಫಾರ್ ವಾಟ್ ದೇ ನೀಡ್ ಟು ಡು ಆಸ್ ದೇ ರೀಡ್ ದಿ ಬೈಬಲ್ ಅವರು ಸತ್ಯ ಓದುವಾಗ ತಮ್ಮ ತೊಂದರೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲಿ ಹೆಲ್ಪ್ देम ಟು ಲಿಸನ್ ಟು ಯುವರ್ ವಾಯ್ಸ್ ಆಸ್ ದೇ ಪ್ರೇ ಟು ಯು ಪ್ರಾರ್ಥಿಸುವಾಗ ನಿನ್ನ ಸ್ವರವನ್ನು ಕೇಳುವಂತಾಗಲಿ ದೈವಿಕ ಜನರನ್ನು ಅವರ ಬಳಿಗೆ ನಡೆಸುವ ಮೂಲಕ ಅವರನ್ನು ಮಾರ್ಗದರ್ಶಿಸಿ ನಡೆಸು ಎಂದು ಬಿಡುತ್ತೇನೆ ಎಸ್ ವಿ ರಿಸೀವ್ ಯೋರ್ ಸ್ಟ್ರೆಂತ್ ಹೌದು ದೇವರೇ ಇಂದು ನಿನ್ನ ಬಲವನ್ನು ಪಡೆಯುತ್ತೇವೆ ರಿನ್ಯೂ ದ ಸ್ಟ್ರೆಂತ್ ಆಫ್ ನಿನ್ನ ಮಕ್ಕಳ ಬಲವನ್ನು ನವೀಕರಿಸು ವಿತ್ ಎತ್ ಎಲ್ಲವನ್ನು ಮಾಡಲಿ ಜೀಸಸ್ ನಾಮದಲ್ಲಿ ಬೇಡಿದ್ದೇನೆ ನನ್ನ ಅಮೂಲ್ಯ ಸ್ನೇಹಿತನೇ ಥ್ರೂ ದ ಟೆಲಿವಿಷನ್ ಪ್ರೋಗ್ರಾಂ ಟಿವಿ ಕಾರ್ಯಕ್ರಮದ ಮೂಲಕ ಸೋಶಿಯಲ್ ಮೀಡಿಯಾ ಪ್ರೋಗ್ರಾಂ ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ ಎವ್ರಿ ಡೇ ಪ್ರತಿ ದಿನ ಸಾವಿರಾರು ಜನರಿಗೆ ಕಳಿಸಿ ಕೊಡುತ್ತೇವೆ God's power flows into the people. Miracles happen. They are Tears are wiped away. Are Lives are built. We are looking for sponsors for every program that comes through social media every day. And as your co sponsor or sponsor, we'll have your names there and your prayer requests, and I'll be personally praying for you. ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ ಮಿಲಿಯನ್ಸ್ ವಾಚ್ ವಿಲ್ ಆಲ್ಸೋ ಪ್ರೇರ್ ಫಾರ್ ಯು ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ ಗಾರ್ಡಲ್ ಬ್ಲೆಸ್ ಯು ದೇವರು ನಿಮ್ಮನ್ನ ಆಶೀರ್ವದಿಸುತ್ತಾರೆ ವಿಲ್ ಸೆಂಡ್ ಯು ಅ ಕಾಪಿ ಆಲ್ಸೋ ನಿಮಗೆ ಪ್ರತಿ ಕೊಡುತ್ತೇವೆ ಸೋ please call this number ಈ ಸಂಖ್ಯೆಗೆ ಕರೆ ಮಾಡಿರಿ When you have the birthday, <laughs> your birthday or your loved one's birthday, wedding anniversary, or the loss of a loved one, a memorial day, <laughs> or a Thanksgiving offering, or giving one month's salary as the first month's salary when you get a job.

ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು ಇದಕ್ಕಾಗಿ ಡಬ್ಲ್ಯೂ ವೆಬ್ಸೈಟ್ ಡಬ್ಲ್ಯೂ ಡಾಟ್ ಕಾಲ್ಸ್ ಡಾಟ್ ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು